ಸಂಘಕ್ಕೆ, ರೈತ ಹೋರಾಟಕ್ಕೆ. ಏನ ಇವತ್ತಿನ ದಿವಸ ರಾಯಬಾಗದಲ್ಲಿ ನಾವು ಕಬ್ಬಿನ ಬೆಲೆ ನಿಗದಿ ಮಾಡಿ ಫ್ಯಾಕ್ಟರಿ ಚಾಲೂ ಮಾಡ್ಬೇಕಂತ ಹೇಳಿ ಜಿಲ್ಲೆಯ ಎಲ್ಲಾ ಫ್ಯಾಕ್ಟರಿಗಳಿಗೆ ಮನವಿ ಕೊಟ್ಟ ಕೆರಿಂದ ಸಾಕಷ್ಟು ಒತ್ತಾಯ ಮಾಡತ್ತಿದ್ವು. ಮೊನ್ನಿನ ದಿವಸ ಕುರ್ಚಿ ಪಟ್ಟಣದಾಗ ಅರಕ್ ಹೋಗುವಂತ ಫ್ಯಾಕ್ಟರಿಗಳ ರೇಟ ಘೋಷಣೆ ಮಾಡಿರ್ಕಿಲ್ಲ, ಅವ್ರ ಕಬ್ಬು ಕಡಿಯಾಕತ್ತಿರು. ಅದ ಪ್ರಕಾರ ಈ ಭಾಗದಾಗಿನೂ ಸಹಿತ ಮಹಾರಾಷ್ಟ್ರದ ಅಮ್ಮನವಾಡ ಅಂತೇಳಿ ಒಂದು ಫ್ಯಾಕ್ಟ್ರಿಗೆ ಕಬ್ಬು ಹೊಂಟಿದ್ದು. ಇಲ್ಲಿ ತರಿಬಿ ಕೇಳಿದಾಗ ಅವರ ರೇಟ್ ಘೋಷಣೆ ಮಾಡ್ಯಾರ ಅಂತೇಳಿ ಆ ರೈತರು ಹಂಗಿದ್ರ ಆ ಸಂಬಂಧಪಟ್ಟ ಎಂ ಡಿ ಅವ್ರನ್ನ ಸಿ ಡಿ ಅವ್ರನ್ನ ಕರ್ಸ್ರಿ, ನಾವು ಕೇಳ್ತೀವಿ, ಚರ್ಚೆ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡಿದಾಗ ಇವತ್ತ ಅವರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಕೆರಿಂದ ಇಲ್ಲ, ನಾವು ಕರ್ನಾಟಕದ ರೈತರಿಗೆ ಮೂರ್ ಸಾವಿರದ ನಾಲ್ಕನೂರ ಹತ್ತು ರೂಪಾಯಿ ಮುಂಗಡ ಹಣ ಅಂತೇಳಿ ಕೊಡ್ಲಿಕ್ಕೆ ಎಲ್ಲ ರೈತ ಸಮ್ಮುಖದಾಗ ಒಪ್ಕೊಂಡ್ ಒಪ್ಕೊಂಡರು. ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ ಅವರಿಗೆ. ಮುಂದ ಆ ಈ ಏನ್ ಹೋಗುವ ಮೂರ್ ಸಾವಿರದ ನಾಲ್ಕನೂರ ಹತ್ತು ರೂಪಾಯಿ ಅವ್ರು ಒಪ್ಕೊಂಡರು ಮುಂಗಡ ಹಣ ಅಂತೇಳಿ, ಅದಕ್ಕೆ ಎಲ್ಲಾ ರೈತರು ಸಹಿತ ಒಪ್ಪಿಗೆ ಸೂಚಿಸ್ಕರಿಂದ ಕಬ್ಬು ಕಡಿಯಾಕ ತೀರ್ಮಾನ ಮಾಡಿದ್ವು.
ಈಗ ರೀ ಯಾವ ಶುಗರ್ ಫ್ಯಾಕ್ಟ್ರಿ ಅವ್ರು ಒಪ್ಕೊಂಡಾರ್ರಿ?
ಅದ ಮಹಾರಾಷ್ಟ್ರದ ಅಮೀದವಾಡ್ ಫ್ಯಾಕ್ಟ್ರಿ ಅವ್ರು.
ಸರ್, ಈಗ ನೀವು ಕರ್ನಾಟಕದಾಗ ಹೋರಾಟ ಮಾಡಿ ಮಹಾರಾಷ್ಟ್ರದವ್ರು ಒಪ್ಕೊಂಡ್ರ, ಕರ್ನಾಟಕದಾಗ ಒಪ್ಕೋವಾರ ನಿಮ್ಗೆ?
ಕರ್ನಾಟಕದಾಗ ಇವತ್ತಿಗೆ ಇವ್ರು ಒಪ್ಕೊಂಡಾರ. ನಾವು ಅದನ್ನ ಪ್ರಶ್ನೆ ಮಾಡವ್ರದೇವು. ಯಾಕಪ್ಪ ಅಂತಂದ್ರ ನೂರ್ ಕಿಲೋಮೀಟರ್ ಅಂತರದಾಗ ಏನವ್ರ ಮೂರ್ ಸಾವಿರದ ನಾಲ್ಕನೂರ್ ರೇಟ್ ಕೊಟ್ಟ ಕೆರಿಂದ ಕಬ್ಬು ಯಾಕೆ ರೆಡಿ ಅದಾರು? ನೀವು ಹತ್ತು ಹದಿನೈದು ಕಿಲೋಮೀಟರ್ ಅಂತರದಾಗ ಇದ್ದವ್ರ ಕೆರಿಂದ ರೇಟ್ ಘೋಷಣೆ ಮಾಡಿ ಕಬ್ಬು ಚಾಲೂ ಮಾಡಕ್ ತಯಾರಿಲ್ಲ. ಒಬ್ರು ಕೊಟ್ಟಂಗ್ ಕೊಡ್ತೀವಿ ಅನ್ನತ್ತೀರಿ, ಉಡಾಪಿ ಉತ್ತರ ಕೊಡ್ಬೇಡ್ರಿ, ಯೋಗ್ಯ ರೇಟ್ ಘೋಷಣೆ ಮಾಡ್ರಿ, ಫ್ಯಾಕ್ಟ್ರಿ ಚಾಲೂ ಮಾಡತ್ ಹೇಳಿ ಈ ಕರ್ನಾಟಕದ ಫ್ಯಾಕ್ಟ್ರಿಗಳು ಸಹಿತ ನಾವು ಒತ್ತಾಯ ಮಾಡತ್ತಿದ್ವು.
ಸರ್, ಇನ್ನು ಆರು ದಿನಗಳ ಕಾಲ, ಇನ್ನು ಆರು ದಿವಸ ಅಷ್ಟೇ ಐತ್ರಿ. ಒಂದ್ ತಾರೀಕಿಂದ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದವ್ರು. ಅಷ್ಟ್ರೊಳಗೆ ನಿಮ್ಗೆ ಮಾಡ್ತಾರೆ ಸರ್ ಅವ್ರ ಘೋಷಣೆ?
ಘೋಷಣೆ ಮಾಡೇ ಫ್ಯಾಕ್ಟ್ರಿ ಚಾಲೂ ಮಾಡ್ತೀವಿ ಅಂತ ಎಲ್ಲಾರು ಭರವಸೆ ಕೊಟ್ಟರು. ಒಂದು ಯೋಗ್ಯವಾದ ರೇಟ್ ಅವರು ಘೋಷಣೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರ ಇವತ್ತು ನೂರ್ ಕಿಲೋಮೀಟರ್ ಅಂತರದವ್ರ ಮೂರ್ ಸಾವಿರದ ನಾಲ್ಕನೂರ ಹತ್ತು ರೂಪಾಯಿ ರೇಟ್ ಕೊಡೋ ಟೈಮ್ದಾಗ ಇವ್ರು ಕನಿಷ್ಠ ಮೂರುವರೆ ಸಾವಿರ ಯಾಕವತ್ತು ರೇಟ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತೇಳಿ ನಮ್ಮ ರೈತರು ಒತ್ತಾಯ ಐತೆ.
ಆಯ್ತ್ರಿ, ಇವಾಗ್ರಿ ಬೆಂಬಲ ಬೆಲೆ ಬೇಕು ಅಂತಂದು ನೀವು ಸಾಕಷ್ಟು ಹೋರಾಟ ಮಾಡ್ಕೊತ ಬಂದಿರಿ. ಇವಾಗ ಇನ್ನೂ ಏನಪ್ಪಾ ಅಂದ್ರ ಬೆಲೆನ ನಿರ್ಧಾರ ಆಗಿಲ್ಲ. ಆದ್ರೆ ಈಗ ಏನ್ ಮಾಡಿದಾರ ಅಂತ ಕೇಳಿದ್ರ, ಸರ್ಕಾರದ ಮಟ್ಟದಲ್ಲಿ ಸಿಗತಕ್ಕಂತಹ ಏನಪ್ಪಾ ಅಂದ್ರ ರಸಗೊಬ್ಬರಗಳ ಏನ್ ಮಾಡಿದಾರ ಅಂದ್ರ ಬೆಲೆ ಹೆಚ್ಚು ಮಾಡಿದಾರ. ಇವಾಗ ಈಗ ಅದಕ್ಕೇನ್ ಹೇಳ್ತೀರಿ ನೀವು?
ಇಲ್ಲ, ನಮ್ಮದ ಏನೈತಂದ್ರ ರೀ, ಇವಾಗ ಫ್ಯಾಕ್ಟ್ರಿ ಮಾಲಕರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅವ್ರ ಮುಂಗಡ ಹಣ ಅಂತೇಳಿ ಕೊಡ್ಬೇಕು. ನಂತರ ಏನತಿ, ಚಳಿಗಾಲ ಅಧಿವೇಶನದಾಗ ನಾವೇನತಿ ಇದು ಎಲ್ಲಾ ರೇಟ್ ತುಟ್ಟಿ ಆಗಿದ್ರ ಸಲುವಾಗಿ ಸರ್ಕಾರಕ್ಕ ಸುಮಾರು ಐದರಿಂದ ಆರ್ ಸಾವಿರ ರೂಪಾಯಿ ಕಬ್ಬಿನಿಂದ ಟ್ಯಾಕ್ಸ್ ಹೋಗತಿ. ಆ ಟ್ಯಾಕ್ಸ್ ದಾಗ ಪ್ರತಿ ಟನ್ನಿಗೆ ಒಂದು ಸಾವಿರ ಯಾಕಂತ ರಾಜ್ಯ ಸರ್ಕಾರದಿಂದ ತಗೋಬೇಕಂತೇಳಿ ನಾವು ರೈತರು ತೀರ್ಮಾನ ಮಾಡಿದೆವು.
ಇಲ್ರಿ, ಬರೋಬರತ್ರಿ. ಈಗ ಮತ್ತ ರಾಜಕಾರಣಿಗಳ ಈಗ ಸದ್ಯಕ್ಕ ನಿಮ್ ಮಾತುಗಳನ್ನ ಬಹಳಷ್ಟು ಹೋರಾಟ ಮಾಡ್ಕೊಂಡ್ ಬಂದ್ರಿ. ಇವಾಗ ಈಗ ನೋಡಕ್ಕಾಗೆ ಈಗ ನಿನ್ನಿನ ದಿನಾನ ಡಿಕ್ಲೇರ್ ಮಾಡಿದಾರೆ. ಇವಾಗ ರಸಗೊಬ್ಬರಗಳ ಬಗ್ಗೆ ಬೆಲೆ ಹೆಚ್ಚು ಮಾಡಿದಾರೆ. ಇವಾಗ ನೀವು ರಸಗೊಬ್ಬರಗಳನ್ನ ಅದನ್ನು ಸಹ ಏನ್ ಮಾಡ್ಬೋದಿತ್ತು, ಕೇಳ್ಬೋದಿತ್ತು. ಆದ್ರೆ ಯಾಕೆ ನೀವು ಕೇಳುವರೆ? ಆದ್ರ ಬೆಂಬಲ ಬೆಲೆ ಅಷ್ಟ ಸಿಗ್ಲಿ ಅಂತಂದು ಕೇಳತ್ತ.
ಇಲ್ಲ, ಅದನ್ನ
ಇಲ್ಲ, ನಾವು ನಿರಂತರ ಹೋರಾಟ ಮಾಡ್ತೀವು. ಯಾವ ಹೋರಾಟ ನಾವು ರಸಗೊಬ್ಬರ ತುಟ್ಟಿ ಆದಾಗನು ಹೋರಾಟ ಮಾಡಿರ್ತೀವಿ. ಎಲ್ಲಾ ಹೋರಾಟಗಳು ನಾವು ನಿರಂತರ ರೈತ ಸಂಘ ಹೋರಾಟ ಮಾಡ್ತತಿ. ಯಾವ್ದೋ ಒಂದು ಹೋರಾಟ ಇವತ್ತು ರೇಟ್ ಹೆಚ್ಚು ಮಾಡ್ಯಾರಂದ್ರೆ ಇವತ್ತು ಹೋರಾಟ ಮಾಡಿದ ಕಡಲೆ ತಕ್ಷಣ ಸಿಗೋದಿಲ್ಲ. ಇಡೀ ರಾಜ್ಯದಂತ ಎಲ್ಲಾ ಕಡೆನೂ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡಿ ಆ ಏನ್ ಬೆಲೆ ಏರಿಕೆ ಆಗೈತಿ ಅದನ್ನ ರೇಟ್ ಕಡಿಮೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೇವೆ.
ಸರ್, ಸರ್ಕಾರ ಆಗಲಿ ರಾಜಕಾರಣ ಆಗಲಿ ರೈತರ ಬಗ್ಗೆ ಕಾಳಜಿ ಮಾಡ್ತಿಲ್ಲ ಅಂತ ಮಾತುಗಳು ಕೇಳ್ತ ಕೇಳಿ ಬರ್ತಾ ಇದ್ದಾವೆ.
ಸರ್ಕಾರ ಮತ್ತು ರಾಜಕಾರಣಿಗಳ ಇವತ್ತು ಬಿಜೆಪಿ ಗೌರ್ಮೆಂಟ್ ಆತು, ಕಾಂಗ್ರೆಸ್ ಗೌರ್ಮೆಂಟ್ ಆತು, ಯಾವ ರೈತರ ಪರವಾಗಿ ಇಲ್ಲ ಅಂತ ಹೇಳಿ ನಾವು ಇವತ್ತು ಹೇಳ್ತೀವಿ.
ಸರ್, ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಹೋರಾಟ ಹೆಂಗಿರ್ತೈತ್ರಿ? ಒಂದ್ ವೇಳೆ ನಿಗದಿ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಹೋರಾಟ ಇರ್ತೈತಿ ನಿಮ್ಮ?
ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡತ್ತೇಳಿ ಒತ್ತಾಯ ಮಾಡಿದ್ವು. ನಿಗದಿ ಮಾಡ್ಲಾರ್ದ ಅನ್ಕ ಫ್ಯಾಕ್ಟ್ರಿ ಯಾರು ಚಾಲು ಮಾಡಂಗಿಲ್ಲತ್ತ. ಯಾಕಪ್ಪ ಅಂತಂದ್ರ ನಿನ್ನಿನ ದಿವಸ ಚಿಕ್ಕೋಡಿ ಸರ್ಕಲ್ ನಾವು ಬಂದ್ ಮಾಡಿದಾಗ ಅಲ್ಲಿ ಬೆಡಿಕ್ಯಾಳ ಮತ್ತು ಹಾಲ್ಸಿದ್ನಾಥ್ ಫ್ಯಾಕ್ಟ್ರಿ ಅವ್ರು ಬಂದ್ ಕೇರಿಂದ ತೋಡ್ನಿ ಸ್ಟಾರ್ಟ್ ಮಾಡಿದ್ರ. ತೋಡ್ನಿ ಸ್ಟಾರ್ಟ್ ಮಾಡಿದ್ರ ನಾಟ್ಲೆ ಅವ್ರೇನ ನಾವು ಬಂದ್ ಮಾಡಿ ಸ್ಟ್ರೈಕ್ ಮಾಡಿದಾಗ ನಾವು ರೇಟ್ ಘೋಷಣೆ ಮಾಡೇ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂತೇಳಿ ನಮಗೆ ರೈತರಿಗೆ ಭರವಸೆ ಕೊಟ್ಟಾರ ಅವ್ರು. ಎಲ್ಲಾ ಫ್ಯಾಕ್ಟ್ರಿ ಅವರು ಆ ರೀತಿ ಭರವಸೆ ಕೊಟ್ಟರು, ರೇಟ್ ಘೋಷಣೆ ಮಾಡೇ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕು.
ಹೆಸರೇನಂದ್ರೆ?
ನಿಮ್ಮ ಹೆಸರು?
ಮಲ್ಲಪ್ಪ ಗುರುಪಾದಪ್ಪ ಅಂಗಡಿ, ಚಿಕ್ಕೋಡಿ ಜಿಲ್ಲಾ ರೈತ ಸಂಘ ಅಧ್ಯಕ್ಷರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಇವತ್ತ ನಾವ ನಮ್ಮ ಎಲ್ಲಾ ರೈತರಿಗೂ ಇವತ್ತೇನ ಅಮಿ ಅಮೀದ್ವಾಡ್ ಫ್ಯಾಕ್ಟ್ರಿ ಅವ್ರ ಒಂದು ಒಳ್ಳೆ ರೇಟ್ ಘೋಷಣೆ ಮಾಡಿದಕ್ಕ ನಮ್ಮ ರೈತರು ಏನತಿ ಅವ್ರನ್ನ ಸನ್ಮಾನ ಮಾಡ್ನು ಅಂತೇಳಿ ತೀರ್ಮಾನ ಮಾಡ್ಯಾರು. ಅದಕ್ಕೆಲ್ಲಾ ರೈತ ಮುಖಂಡರ ಕಡೆಯಿಂದ ಅವರಿಗೆ ಗೌರವ ಸನ್ಮಾನ ಮಾಡ್ತೀವಿ.
ಸರ್, तुम्ही पण बोला, ಅವ್ರಟ್ ಮಾತಾಡ್ಲಿಲ್ಲ ಬರಲ್ಲ.
ಅವ್ರ ಕಡೆ ಕೇಳ್ರಿ.
ಸರ್, ನೀವು ಎಷ್ಟು ಬಿಲ್ ನಿಗದಿ ಮಾಡ್ಯಾರಿ ರೈತರು?
दर किती दर Declare six thousand six thousand four hundred. Sadashivrao Mandlik, लोकनेते सदाशिवराव मंडलिक तालुका सहकारी साखर कारखाना, कागल, कोल्हापूर.
ಇಲ್ಲಿ ಕೇಳ್ರಿ, ಇವ್ರು ಹೇಳ್ತಾರ.
ಸರ್, ಈಗ ಬಿಲ್ ಹೆಚ್ಚು ಇಷ್ಟು ಹೆಚ್ಚು ಮಾಡಕ್ಕೆ ಟೈಮ್ ತಗೋರತ್ತೆ ಕೇಳಿದೆ ಸರ್.
ಏನಂತ್ರಿ?
ಇಷ್ಟು ಬಿಲ್ ಹೆಚ್ಚು ಮಾಡಕ್ಕೆ ಇಷ್ಟು ಟೈಮ್ ಯಾಕೆ ತಗೊಂಡ್ರಿ?
ಇಲ್ರಿ, ನಾವು ಪೈಲೆ ಡಿಕ್ಲೇರ್ ಮಾಡಿ ಚಾಲೂ ಮಾಡಿದ್ವಿ ಕಾರ್ಖಾನೆ. ಮತ್ತ ವರ್ಷ ನಮ್ದು ಹಂಗ ಇರ್ತೈತ್ರಿ.
ಈಗ ರೈತರ ಬಗ್ಗೆ ಒಂದ್ ನಾಲ್ಕು ಮಾತು ಹೇಳತ್ ಹೇಳ್ರಿ ನಿಮ್ ಸಾಹೇಬ್ರ.
शेतकऱ्यांच्या बद्दल एक चार शब्द बोला. आपण दर दिलाय त्याप्रमाणे आम्हाला ऊस देऊन सहकार्य.
आम्ही एफ आर पी प्रमाणे दर दिलेला आहे, त्याप्रमाणे शेतकऱ्यांनी आम्हाला ऊस देऊन सहकार्य करावं एवढीच विनंती मी तुमच्या कारखान्यामार्फत करत आहे.
तुम्ही काय एम डी आहे का?
नाही, शेती अधिकारी बीडीओ.
सीडीओ.
ಬಾವಣ್ಣಾರ ಬರ್ಲಾ.